ರಾಶಿಫಲ ಮಾರ್ಚ್ ಇಪ್ಪತ್ತಾರು ಭಾನುವಾರ. ಮೇಷರಾಶಿ, ಈ ದಿನ ಗ್ರಹಗತಿಗಳು ನಿಮಗಾಗಿ ಅದೃಷ್ಟದ ದಿನವನ್ನೇ ತಂದಿವೆ. ಸಂತೋಷದಿಂದ ಇರುತ್ತೀರಾ. ಪ್ರೀತಿ ಪಾತ್ರರಿಂದ, ಸ್ನೇಹಿತರಿಂದ ಸಾಕಷ್ಟು ಪ್ರಶಂಸೆಗಳನ್ನ ಪಡೆಯುತ್ತೀರಾ. ಇನ್ನು ವೃಷಭ ರಾಶಿ, ಅತ್ಯದ್ಭುತ ದಿನ ನಿಮಗಾಗಿ ಕಾದಿದೆ. ಹೊಸ ಯೋಜನೆಗಳ ಸದಾವಕಾಶವಿದೆ. ಹಳೆಯ ವಿಚಾರಗಳು ಪುನಶ್ಚೇತನ ಇಂದು ಸಾಧ್ಯವಿದೆ. ನಿಮ್ಮ ಸ್ಥಾನ ವೃದ್ಧಿಯಾಗುತ್ತದೆ. ಮಿಥುನ ರಾಶಿ, ಕಳೆದ ಎರಡು ದಿನಗಳ ನಿಮ್ಮ ಗೊಂದಲದ ಚಟುವಟಿಕೆಗಳಿಂದಾಗಿ ನೀವು ನಿರುತ್ಸಾಹ ಮತ್ತು ಪ್ರಯಾಸದಿಂದ ಇರುತ್ತೀರಾ. ನೀವು ಅನಗತ್ಯವಾಗಿ ಚಿಂತೆಗೊಳಗಾದಂತೆ ಭಾಸವಾಗುತ್ತದೆ. ಯಾವುದೇ ಬಗೆಯ ವ್ಯತ್ಯಾಸಗಳು ಇಲ್ಲ. ಕರ್ಕಾಟಕ ರಾಶಿ, ನಿಮ್ಮ ಹೃದಯವು ಸೋಮಾರಿಯಾಗಿರುವಂತೆ ಭಾಸವಾಗುತ್ತದೆ. ಸರಿಯಾದ ಸಮಯದಲ್ಲಿ ನಿಯಂತ್ರಿಸುವುದು ಉತ್ತಮ. ಅಪಶ್ರುತಿ ಅಪಾಯ ಇದೆ. ಮಾನಸಿಕ ಒತ್ತಡ ಉಂಟಾಗಬಹುದು. ಹೀಗಾಗಿ ನಿಮ್ಮ ಸಿಡುಕನ್ನ ನಿಯಂತ್ರಿಸಿಕೊಳ್ಳಿ. ಸಿಂಹರಾಶಿ, ಗೊಂದಲದ ಗ್ರಹಗತಿಗಳ ಪ್ರಭಾವವು ನಿಮ್ಮ ನಕ್ಷೆಯಲ್ಲಿರುತ್ತದೆ. ನಿಮ್ಮ ಆರೋಗ್ಯ ತೃಪ್ತಿಕರವಾಗಿರಲಿದೆ. ನಿಮ್ಮ ಸಂಗಾತಿಯ ಒರಟುತನ ಹಾಗೂ ಮೊಂಡುತನವು ನಿಮ್ಮನ್ನು ಆಶ್ಚರ್ಯಗೊಳಿಸಬಹುದು. ಇನ್ನು ಕನ್ಯಾ ರಾಶಿ, ನಿನ್ನೆಯಂತೆ ಇಂದು ಕೂಡ ಗ್ರಹಗತಿಗಳು ನಿಮ್ಮ ಅದೃಷ್ಟವನ್ನ ಮುಂದುವರಿಸಲಿವೆ. ಇಂದು ನೀವು ಖಂಡಿತವಾಗಿಯೂ ಉತ್ಸಾಹದಿಂದ ಇರುತ್ತೀರಾ. ಹಣಕಾಸು ವಿಚಾರಗಳು ಅದೃಷ್ಟವಾಗಿರುತ್ತವೆ. ಸಾಮಾಜಿಕ ಪೂಜ್ಯ ಭಾವನೆ ವೃದ್ಧಿಯಾಗಲಿದೆ. ಕಾರ್ಯಕ್ಷೇತ್ರಗಳಲ್ಲಿ ಮೇಲಾಧಿಕಾರಿಗಳ ಸಹಕಾರ ವರ್ತನೆ, ಎಲ್ಲ ಕಡೆಗಳಿಂದಲೂ ಶುಭ ಸುದ್ದಿ ಸೂಚನೆ. ಇನ್ನು ತುಲಾರಾಶಿ, ನೀವು ಕೈಗೆತ್ತಿಕೊಂಡಿರುವಂತಹ ಕಾರ್ಯ ಲವಲವಿಕೆಯಿಂದ ಮಾತುಕತೆ, ವಿಚಾರ ವಿನಿಮಯ ಮಾಡಿಕೊಳ್ಳುತ್ತೀರಾ. ಅದ್ಭುತ ಫಲಿತಾಂಶವನ್ನ ಪಡೆಯುತ್ತೀರಾ. ಬೌದ್ಧಿಕ ವಿಚಾರಗಳತ್ತ ಆಸಕ್ತಿ ತೋರ್ತೀರಾ. ವೃಶ್ಚಿಕ ರಾಶಿ, ಮನೆಯಲ್ಲಿನ ಭಾವಾವೇಶಗಳು ಇಂದು ಕೂಡ ಕೃತಜ್ಞತಾಪೂರ್ವಕವಾಗಿ ನಿವಾರಣೆಯಾಗಲಿವೆ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಿಡುವನ್ನು ತೆಗೆದುಕೊಳ್ಳುತ್ತೀರಾ. ನಿಮ್ಮ ಘನತೆ ಮತ್ತು ಹಣ ಎರಡರ ನಷ್ಟಕ್ಕೂ ಕಾರಣವಾಗುವಂತಹ ಪರಿಸ್ಥಿತಿಗಳ ಬಗ್ಗೆ ಎಚ್ಚರದಿಂದಿರಿ. ಇನ್ನು ಧನುರಾಶಿ, ಇಂದು ಆಧ್ಯಾತ್ಮಿಕ ವಿಚಾರಗಳಲ್ಲಿ ತಲ್ಲೀನರಾಗಿರುತ್ತೀರಾ. ಹೊಸ ಯೋಚನೆಗಳು ಪ್ರಾರಂಭಿಸಲು ಇಂದು ಉತ್ತಮ ದಿನ. ಮಕರ ರಾಶಿ, ನೀವು ಷೇರು ಮಾರುಕಟ್ಟೆಯಲ್ಲಿ ಬಂಡವಾಳ ಹೂಡುವಿರಿ ಮತ್ತು ಲಾಭವನ್ನ ಗಳಿಸುವಿರಿ. ನಿಮ್ಮ ಆರೋಗ್ಯ ಅನುಕೂಲಕರ ಸ್ಥಿತಿಯಲ್ಲಿರುವುದಿಲ್ಲ. ಕಣ್ಣಿನ ತೊಂದರೆ ಮುಂತಾದ ಸಣ್ಣ ವ್ಯಾಧಿಗಳು ಕಾಡಬಹುದು. ಇನ್ನು ಋಣಾತ್ಮಕ ಚಿಂತನೆಯಿಂದ ದೂರವಿರಿ. ಕುಂಭರಾಶಿ, ಗ್ರಹಗತಿಗಳು ಅದೃಷ್ಟಕಾರಿ ಪ್ರಭಾವದಿಂದಾಗಿ ನೀವು ಪ್ರಯೋಜನವನ್ನು ಪಡೆದುಕೊಳ್ಳುತ್ತೀರಾ. ಆರ್ಥಿಕ ಸ್ಥಿತಿಯು ಉತ್ತಮವಾಗಿರುತ್ತದೆ. ವ್ಯವಹಾರಕೂಟ ಹಾಗೂ ಸಂತೋಷದಿಂದ ಇಂದು ವಿಹಾರಕ್ಕೆ ತೊಡಗುತ್ತೀರಾ. ಮೀನರಾಶಿ, ಕಾನೂನು ಅಡೆತಡೆಗಳಿಂದ ದೂರವಿರಿ. ಸಣ್ಣ ಹಂತದ ಲಾಭಗಳು ವಿಶ್ವಾಸ ಧಕ್ಕೆ ಹಾಗೂ ದೀರ್ಘಾವಧಿಯ ನಷ್ಟವನ್ನು ಉಂಟುಮಾಡುವ ಸಾಧ್ಯತೆ ಇರುವುದರಿಂದ ಅವುಗಳ ಮೋಹಕ್ಕೆ ಬೀಳಬೇಡಿ. ಚರ್ಚೆಗಳಲ್ಲಿ ತೊಡಗಿಕೊಳ್ಳುವಾಗ ಎಚ್ಚರ ವಹಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.